ಕೇಳ್ತೀನಿ ಅಂದ್ರೆ ನೀವು ಇಷ್ಟು ಜನನು ನೀವು ರೆಡಿ ಇರ್ಬೇಕು ಕೇಳಿಸ್ಕೊಳ್ಳೋದಕ್ಕೆ. ಯಾಕೆಂದ್ರೆ ಕ್ವಶನ್ ಪಾಸ್ ಆಗುತ್ತೆ, ಎರಡೇ ಸತಿ ಕ್ವಶನ್ ರಿಪೀಟ್ ಆಗುತ್ತೆ. ಇನ್ನೊಂದ್ ಸತಿ ನೀವು ಕೇಳಿದ್ರು ನಾವು ಹೇಳಲ್ಲ ನಾವು. ಓಕೆ, ಎರಡೇ ಸತಿ ಕ್ವಶನ್ ರಿಪೀಟ್ ಆಗುತ್ತೆ, ಸರಿನಾ? ಕ್ಲಿಯರಾ?
Which doctor has admitted Roma Talreja to I C U? ಇನ್ನೊಂದ್ಸತಿ ಕ್ವಶನ್ ಹೇಳ್ತೀನಿ. Which doctor has admitted Roma Talreja to I C U?
ನಿಮ್ಮ ಸಬ್ಜೆಕ್ಟ್ ವೈಸ್ ಇರುತ್ತೆ, ಓಕೆನಾ? ನಿಮ್ಮ ಸಬ್ಜೆಕ್ಟ್ ವೈಸ್ ಕನ್ನಡ ಒಂದು round, English, maths, science, social, Hindi. Okay, ಇನ್ನು ಲಾಸ್ಟ್ ಎರಡು ರೌಂಡು ಜನರಲ್ ನಾಲೆಡ್ಜ್ ಇರುತ್ತೆ, ಓಕೆನಾ? ಇದು ಮತ್ತೆ ಡೈರೆಕ್ಟ್ ಕ್ವಶನ್ ಇದು ಪಾಸ್ ಎಲ್ಲ ಗೊತ್ತು ಬಂದ್ಬಿಟ್ಟು ಹದಿನೈದು ಸೆಕೆಂಡ್ ಕಾಲಾವಕಾಶ ಇರುತ್ತೆ. ಪಾಸ್ ಆದ್ರೆ ಟೆನ್ ಸೆಕೆಂಡ್ಸ್ ಇರುತ್ತೆ. ಓಕೆ, ಕ್ಲಿಯರ್? ಪಾಯಿಂಟ್ಸ್ ಬಂದ್ಬಿಟ್ಟು ನಾನು ಡೈರೆಕ್ಟ್ ಕ್ವಶನ್ಗೆ ಹತ್ತು ಪಾಯಿಂಟು, ಅದು ಪಾಸ್ ಆದ್ರೆ ಫೈವ್ ಪಾಯಿಂಟ್ಸ್. ಇವಾಗ ನಾನು ಇವ್ರು ಕೇಳ್ತೀನಿ ಅಂದ್ರೆ ಹತ್ತು, ಇವರೇ ಆನ್ಸರ್ ಮಾಡಿದ್ರೆ ಹತ್ತು, ಇವ್ರು ಆನ್ಸರ್ ಮಾಡಿದ್ರೆ ಅದು ಐದು. ಓಕೆ, ಕ್ಲಿಯರ್ ತಾನೆ? ಇದಕ್ಕಿಂತ ಮುಂಚೆ ನಾವು ಯಾವ ರೀತಿ ಮಾಡ್ತೀವಿ ಅಂದ್ರೆ ನಮ್ಮ ಪ್ರೊಸೀಜರ್ ಏನು ಅಂತಂದ್ರೆ ನಾವು ಒಂದೊಂದು ಟೀಮ್ಗೆ ಒಂದೊಂದು ಹೆಸರು ಕೊಡ್ತಾ ಹೋಗ್ತೀವಿ ಈಗ, ಸರಿನಾ? ಈ ಟೀಮ್ ಹೆಸರು, ಫಸ್ಟ್ ಟೀಮ್ ನಿಮ್ದು, ನಿಮ್ ಟೀಮ್ ಹೆಸರು ಭಗತ್ ಸಿಂಗ್. ಓಕೆ, ನಿಮ್ ಟೀಮ್ ಹೆಸರೇ ಭಗತ್ ಸಿಂಗ್. ಓಕೆ, ನಿಮ್ ಟೀಮ್ ಹೆಸರು ಸ್ವಾಮಿ ವಿವೇಕಾನಂದ. ಓಕೆ, ನಿಮ್ ಟೀಮ್ ಹೆಸರು ಸ್ವಾಮಿ ವಿವೇಕಾನಂದ. ಕನ್ಫ್ಯೂಸ್ ಆಗ್ಬೇಡ್ರಿ, ನೇತಾಜಿ. ಒನ್ಸ್ ಮೋರ್ ಹೇಳ್ತೀವಿ, ನೇತಾಜಿ. ಓಕೆ, ನಿಮ್ದು ಗಾಂಧೀಜಿ, ಕರೆಕ್ಟಾ? ಗಾಂಧೀಜಿ ನಿಮ್ದು. ಕಿತ್ತೂರು ರಾಣಿ ಚೆನ್ನಮ್ಮ, ಚಂದ್ರಶೇಖರ್ ಆಜಾದ್. ಕೇಳ್ತೀನಿ ಅಂದ್ರೆ ನೀವು ಇಷ್ಟು ಜನನು ನೀವು ರೆಡಿ ಇರ್ಬೇಕು ಕೇಳಿಸ್ಕೊಳ್ಳೋದಕ್ಕೆ. ಯಾಕೆಂದ್ರೆ ಕ್ವಶನ್ ಪಾಸ್ ಆಗುತ್ತೆ, ಎರಡೇ ಸತಿ ಕ್ವಶನ್ ರಿಪೀಟ್ ಆಗುತ್ತೆ. ಇನ್ನೊಂದ್ ಸತಿ ನೀವು ಕೇಳಿದ್ರು ನಾವು ಹೇಳಲ್ಲ ನಾವು. ಓಕೆ, ಎರಡೇ ಸತಿ ಕ್ವಶನ್ ರಿಪೀಟ್ ಆಗುತ್ತೆ, ಸರಿನಾ? ಕ್ಲಿಯರಾ? ಹಾ, ಇವಾಗ ಯಾವ್ದೋ ಕ್ವಶನ್ ಕೇಳಿದ್ರೆ ನೀವು ಯಾವ್ದು ಆರು ತಂಡಗಳು ಹೇಳಿ ಹೇಳಿಲ್ಲ ಅಂತಂದ್ರೆ ಆಡಿಯನ್ಸ್ ಹೇಳ್ಬೋದು, ಅವ್ರಿಗೂ ಬಹುಮಾನ ವಿತರಣೆ ಇರುತ್ತೆ. If in case audience audience ಕಡೆಯಿಂದ ಯಾವ್ದನ್ನ ಆನ್ಸರ್ ಬಂದ್ರೆ. ಓಕೆ, ಸರಿನಾ? ಈಗ ಫಸ್ಟ್ ರೌಂಡು ಕನ್ನಡ ನವೀನ್ ಅವ್ರು ನಡ್ಸ್ಕೊಡ್ತಾರೆ.
ಭಗತ್ ಸಿಂಗ್ ಟೀಮಿಂದ ಸ್ಟಾರ್ಟ್ ಮಾಡ್ತೀನಿ. Maths round. Okay, ಒಂದು ಎಕರೆಗೆ ಎಷ್ಟು ಗುಂಟೆ? ಭಗತ್ ಸಿಂಗ್ ಟೀಮ್, ಒಂದು ಎಕರೆಗೆ ಎಷ್ಟು ಗುಂಟೆ? Correct answer Swami Vivekananda. Direct question direct question goes Netaji ಟೀಮ್ಗೆ. ಎಂಟರ ಘಾತ ಝೀರೋ, ಇದ್ರ ವ್ಯಾಲ್ಯೂ ಎಷ್ಟು? Eight power zero. Wrong answer, pass. Wrong answer. Kittur Rani Chennamma team, pass.
Last one direct question Bhagat Singh ಟೀಮ್ಗೆ. ಎರಡು ದ್ರವ ಲೋಹಗಳನ್ನು ಹೆಸರಿಸಿ.
ಏಯ್, ಇವಾಗ ಸ್ವಲ್ಪ ಸುಮ್ಮನೆ ಇರ್ರಿ.
ಎರಡು ದ್ರವ ಲೋಹಗಳನ್ನು ಹೆಸರಿಸಿ.
ಟೋಟಲ್ ಇಪ್ಪತ್ತು ಒಂಬತ್ತುಗಳು ಬರುತ್ತೆ. ಹೆಂಗ್ ಗೊತ್ತಾ? ಹತ್ತೊಂಬತ್ತು, ಇಪ್ಪತ್ತೊಂಬತ್ತು, ಮೂವತ್ತೊಂಬತ್ತು, ನಲವತ್ತೊಂಬತ್ತು, ಅಲ್ಲ ಒಂಬತ್ತು ಇದೆಯಾ? ನೆಕ್ಸ್ಟ್ ತೊಂಬತ್ತೊಂದು, ತೊಂಬತ್ತೆರಡು, ಅಲ್ಲಿಂದ ತೊಂಬತ್ತೊಂಬತ್ತವರೆಗೂ ಇದೆಯಾ? ಎಲ್ಲ ಕೌಂಟ್ ಮಾಡಿ. ಆ, ಚಂದ್ರಶೇಖರ್ ಆಜಾದ್ ಟೀಮ್ಗೆ Pythagoras formula, Pythagoras formula
Kittur Rani Chennamma ಟೀಮ್ಗೆ गजेंद्र इस शब्द का संधि का नाम क्या है? That's fine, correct answer. Kittur Rani Chennamma team. Abhinav मनुष्य कविता का कवि का नाम क्या है? That's fine. ಹೇಳಿ. Wrong answer. Wrong answer. Wrong answer.
Pass.
Swami Vivekananda ಟೀಮ್ಗೆ मेरा बचपन कवि के कवि का नाम क्या है? Correct answer. Last answer Bhagath Singh ಟೀಮ್ಗೆ नेकर किससे खरीदने कहा गया थे?
ಹೇಯ್, ಸೈಲೆಂಟ್ ಆಗಿರೋ, ಕೇಳ್ರಲ್ಲಿ.
नेकर खरीद कर खरीदने कहा गया थे?
ಯುರೋಪಿಯನ್ನರು ಯಾರು? Wrong answer, pass. Pass. Correct answer Netaji team. Direct question Swami Vivekananda ಟೀಮ್ಗೆ ಮಹಲ್ ಎಂದರೇನು? ಮಹಲ್ ಎಂದರೇನು? ಡೈರೆಕ್ಟ್ ಕ್ವಶನ್ ಸ್ವಾಮಿ ವಿವೇಕಾನಂದ ಟೀಮ್ಗೆ ಮಹಲ್ ಎಂದರೇನು? Five. Wrong answer, pass. Correct answer Netaji team. Netaji ಟೀಮ್ಗೆ ಡೈರೆಕ್ಟ್ ಕ್ವಶನ್ ಬಾಲಗಂಗಾಧರ ತಿಲಕರು ಮರಾಠಿ ಭಾಷೆಯಲ್ಲಿ ಯಾವ ಪತ್ರಿಕೆಯನ್ನು ಪ್ರಕಟಿಸಿದರು?
ಸ್ವರಾಜ್ಯವು ನನ್ನ ಜನ್ಮಸಿದ್ಧ ಹಕ್ಕು.
Wrong answer, pass. Question ಇನ್ನೊಂದ್ಸರಿ ಹೇಳ್ತೀನಿ, ಎಲ್ಲರೂ ಇನ್ನೊಂದ್ಸರಿ ಕೇಳಿಸ್ಕೊಬಿಡಿ. ಬಾಲಗಂಗಾಧರ ತಿಲಕರು ಮರಾಠಿ ಭಾಷೆಯಲ್ಲಿ ಯಾವ ಪತ್ರಿಕೆಯನ್ನು ಪ್ರಕಟಿಸಿದರು?
ಮರಾಠ
ಫುಲ್ ಕರೆಕ್ಟಾಗಿ ಹೇಳ್ಬೇಕು,
ಹೇಳಿ ಹೇಳಿ ಜೋರಾಗಿ.
ನೀವು ಒಬ್ಬರು ಹೇಳ್ಬೇಕು, ಯಾರಾದ್ರು ಕರೆಕ್ಟಾಗಿ ಹೇಳ್ಬೇಕು. Five, four, three, two, one, pass. Correct answer.
How many books did Ambedkar purchase in New York? Wrong answer. Pass. Correct answer. Netaji team. Next ನಿಮ್ದು ಆಯ್ತಲ್ಲ?
ಇವರೇ ಇವರೇ ಇವ್ರಿಗೆ ಡೈರೆಕ್ಟ್ ಇವ್ರಿಗೆ.
ಓಕೆ, ಡೈರೆಕ್ಟ್ ಕ್ವಶನ್ ನೇತಾಜಿ ಟೀಮ್ಗೆ. The Song of India was written by which poet? ಇನ್ನೊಂದ್ಸತಿ ಹೇಳ್ತೀನಿ. The Song of India was written by which poet?
ಎಲ್ಲರಿಗೂ ಕೇಳಿಸುತ್ತೆ.
Wrong answer. Pass. Pass. Correct answer. Next Swami next Swami Vivekananda ಟೀಮ್ಗೆ. Which
Inquilab ಜಿಂದಾಬಾದ್ ಘೋಷಣೆ ಕೂಗಿದ ಸ್ವತಂತ್ರ ಹೋರಾಟಗಾರರು ಯಾರು? Correct answer. Direct question Swami Vivekananda ಟೀಮ್ಗೆ. ಇದು ಕೇಳಿಸ್ಕೊಬೇಕು. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನ್ಯಾಷನಲ್ ಫಿಲ್ಮ್ ಫೇರ್ ಅವಾರ್ಡ್ ಅಲ್ಲಿ ಬೆಸ್ಟ್ ಆಕ್ಟರ್ ಅವಾರ್ಡ್ ಪಡೆದ ಚಿತ್ರನಟ ಯಾರು? ಅತಿ ಹೆಚ್ಚು ಹಣ ಗಳಿಕೆಗೊಂಡ ಕನ್ನಡ ಸಿನಿಮಾ ಯಾವುದು?
ನಿಮಗೆ ಬಂದಾಗ ಹೇಳ್ರಿ.
Wrong answer, pass. Wrong answer, pass. Wrong answer, pass. K G F. Correct answer. Direct question question ಕೇಳ್ತಾ, ಈಗಿನ ಪ್ರಾಥಮಿಕ ಶಿಕ್ಷಣ ಸಚಿವರ ಹೆಸರೇನು? ಹೆಸರು sir, ನೀವು ಎಷ್ಟು? Five, four, three, two, one, pass. Five, four, wrong answer, pass. Five, four, three, one, pass. Correct answer Netaji team. Gandhiji ಟೀಮ್ಗೆ. ಭಾರತದಲ್ಲಿ ಅತಿ ಚಿಕ್ಕ ರಾಜ್ಯ ಯಾವುದು? ಭಾರತದ ಅತಿ ಚಿಕ್ಕ ರಾಜ್ಯ ಯಾವುದು? Correct answer.
Azad team.
Clap. ನಿಂತ್ಕೊಳ್ಳಿ, ನಿಂತ್ಕೊಳ್ಳಿ.
Second prize Netaji team. ಎಲ್ಲರೂ ಕ್ಲಾಪ್ ಹೊಡೀರಿ ನೇತಾಜಿ ಟೀಮ್ಗೆ.
Third prize Kittur Rani Chennamma team. Third prize Kittur Rani Chennamma team. ಅವ್ರ ಸ್ಕೋರ್ಸು ಫಸ್ಟ್ ಪ್ರೈಸ್ ಬಂದ್ಬಿಟ್ಟು ಸೆವೆಂಟಿ ಸೆವೆಂಟಿ, ಸೆಕೆಂಡ್ ಪ್ರೈಸ್ ಬಂದ್ಬಿಟ್ಟು ನೇತಾಜಿ ಸಿಕ್ಸ್ಟಿ, ಥರ್ಡ್ ಬಂದ್ಬಿಟ್ಟು Kittur Rani Chennamma fifty five. Okay, first sec first second third ಯಾರು ಬಂದಿದ್ರೆ ಆ ಬ್ಯಾಚಸ್ಗೆ ಟ್ವೆಂಟಿ ಸಿಕ್ಸ್ ನಾವು ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಮಾಡ್ತೀವಿ, ಸರಿನಾ? ಈ ಒಂದು ಕಾರ್ಯಕ್ರಮ ನಡೆಸ್ಕೊಳ್ಳೋದು ನಮಗೆಲ್ಲ ಸಹಕಾರ ಮಾಡಿದಂಥ ಎಲ್ಲ ಟೀಚರ್ಸ್ಗೂ ನಮ್ಮ ಭಗತ್ ಸಿಂಗ್ ಬ್ರಿಗೇಡ್ ಕಡೆಯಿಂದ ಅವ್ರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತೇವೆ. ಅದೇ ರೀತಿ ನಮ್ದು ಮೈನ್ ಅಜೆಂಡಾ ಏನು ಅಂತಂದ್ರೆ, ನಾವು ಏನಕ್ಕೆ ಈ ಕಾರ್ಯಕ್ರಮ ಮಾಡ್ತೀವಿ ಅಂತಂದ್ರೆ, ಇನ್ನು ಮುಂದಿನ ದಿನಗಳಲ್ಲಿ ನಾವು ಇದೇ ಸ್ಕೂಲಲ್ಲೇ ಓದಿ ಹೋಗಿರ್ತಕ್ಕಂಥವ್ರು. ನೀವು ಇನ್ನೊಂದು ಹತ್ತು ವರ್ಷಕ್ಕೆ ನೀವು ಎಲ್ಲಿರ್ತೀರೋ ಗೊತ್ತಿಲ್ಲ, ನೀವು ಯಾವ ಪೊಸಿಷನ್ ಇರ್ತೀರೋ ಗೊತ್ತಿಲ್ಲ. ಆದ್ರೆ ನಮ್ಮ ಸ್ಕೂಲ್ನ ಮರಿಬೇಡ್ರಿ, ನಮ್ಮ ಸ್ಕೂಲ್ ಒಂದು ಗೌರವನ ಇನ್ನೂ ಒಂದು ಬೇರೆ ಕಡೆ ತಗೊಂಡೋಗ್ರಿ ಅಂತ ಹೇಳ್ತಾ ಮಾಡಲು ನಮ್ಗೆ ಅವಕಾಶ ಮಾಡಿಕೊಂಡು ಎಲ್ರಿಗೂ ಧನ್ಯವಾದಗಳು. ಅದೇ ರೀತಿ ನಮ್ಮ ಸ್ಟೂಡೆಂಟ್ಸ್ಗೆ ನನ್ನೆಲ್ಲ ತಂಗಿಯಂದಿರು ಅವ್ರಿಗೂ ಅಭಿನಂದನೆಗಳು ಅಂತ ಹೇಳ್ತಾ, ಎಸ್ ಎಲ್ ಸಿ ಇವಾಗ ಎಕ್ಸಾಮ್ ಬರ್ತಿದೆ, ನಿಮ್ಗೆಲ್ರಿಗೂ ಆಲ್ the best. ನಮ್ಮ ಸ್ಕೂಲ್ ಮರ್ಯಾದೆನ ಇನ್ನೊಂದು ಸ್ವಲ್ಪ ಚೆನ್ನಾಗಿ ಬೇರೆ ಯಾವ ವಿಚಾರದಲ್ಲೂ ತಗೊಂಡೋಗ್ತೀರಾ. ಯಾಕೆಂದ್ರೆ ಈ ಸ್ಕೂಲ್ಗೆ ಒಂದು ಒಳ್ಳೆ ಇತಿಹಾಸ ಇದೆ. ಹೇಳಬೇಕು ಅಂದ್ರೆ ಈ ಸ್ಕೂಲ್ಗೆ.
ಕೊನೆ ಘಟ್ಟ, ಕೊನೆಯದಾಗಿ ಘಟ್ಟ, ಕೊನೆ ಅಂತ ಆತ್ಮೀಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ನಿನ್ನೆ ನಮ್ಮ ಭಗತ್ ಬ್ರಿಗೇಡ್ ಅವರು ಆ ಯುವ ಸಂಘದಿಂದ ಬಂದು ನಿಮ್ಮ ಶಾಲೆಯಲ್ಲಿ ಕ್ವಿಜ್ ನಡೆಸಬೇಕು, ರಸಪ್ರಶ್ನೆ ಕಾರ್ಯಕ್ರಮ ನಡೆಸಬೇಕು ಅಂತ ಹೇಳಿದ್ರು. ಅದಕ್ಕೆ ನಮ್ಮ ಎಲ್ಲ ಸಹೋದ್ಯೋಗಿಗಳು ಸಹಕಾರ ಕೊಟ್ವಿ. ಅವರು ದಿನಾಂಕ ಇವತ್ತು ಇಪ್ಪತ್ತ್ಮೂರು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನಮ್ಮ ಶಾಲೆಯಲ್ಲಿ ಬಹಳ ಕ್ರಿಯಾಶೀಲ ವ್ಯಕ್ತಿಗಳು ಯಾರು, ಪದ್ಮೇಶ್, ನವೀನ್ ಮತ್ತು ಶ್ರೀಕಾಂತ್ ಗೋವರ್ಧನ್ ಇವರು ಬಂದು ನಮ್ಮ ಶಾಲೆಯಲ್ಲಿ ಎಲ್ಲ ವಿಷಯಗಳ ಬಗ್ಗೆ, ಓದ್ತಕ್ಕಂಥ ಎಲ್ಲ ವಿಷಯಗಳ ಬಗ್ಗೆ ಮತ್ತು ಸಾಮಾನ್ಯ ಜ್ಞಾನದ ಬಗ್ಗೆ ಅನೇಕ ಪ್ರಶ್ನೆಗಳನ್ನು ಹಾಕಿ ನಿಮ್ಮ ಮೌಲ್ಯಮಾಪನವನ್ನು ಮಾಡಿದ್ರು. ಬಹಳ ಚೆನ್ನಾಗಿತ್ತು. ಇಂಥ ರಸಪ್ರಶ್ನೆ ಕಾರ್ಯಕ್ರಮಗಳು ನಾವು ಪಠ್ಯದಲ್ಲಿ ಆವಾಗಾಗ ಅಳವಡಿಸ್ತಾ ಇದ್ರೆ ಬಹಳ ತುಂಬ ಒಳ್ಳೆಯದು ಅಂತೇಳಿ. ಮತ್ತು ಇವತ್ತು ಅವ್ರು ಬಂದು ನಮ್ಮ ಶಾಲೆಯಲ್ಲಿ ಅತ್ಯುತ್ತಮವಾಗಿ ಕ್ರಿಯಾಶೀಲರಾಗಿ ಈ ಒಂದು ಕಾರ್ಯಕ್ರಮವನ್ನು, ರಸಪ್ರಶ್ನೆ ಕಾರ್ಯಕ್ರಮ ನಡೆಸ್ಕೊಟ್ಟಿದ್ದಾರೆ. ಅವರಿಗೆ ಪದ್ಮೇಶ್, ನವೀನ್ ಮತ್ತು ಶ್ರೀಕಾಂತ್ ಗೋವರ್ಧನ್ ಅವರಿಗೆ ನಮ್ಮ ಶಾಲೆಯ ಪರವಾಗಿ ಹೃತ್ಪೂರ್ವಕವಾಗಿರ್ತಕ್ಕಂಥ ವಂದನೆಗಳನ್ನು ಅರ್ಪಿಸ್ತಾ ಇದ್ದೀನಿ.